ಮನುತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಪ್ರವರ್ಗ ಮೂರರಲ್ಲಿ ಬರುವ ಜನಾಂಗದವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಕೊಟ್ಟು ಎರಡು ಎ ಜಾತಿ ಪ್ರಮಾಣಪತ್ರ ವಿತರಿಸದಂತೆ ಒತ್ತಾಯಿಸಿ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಇವತ್ತು ಕೂಡ್ಲಿಗೆಯಲ್ಲಿ ಪ್ರತಿಭಟನೆ ನಡೆಯುತ್ತಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು ಭಾಗವಹಿಸ್ತಾರೆ ಬನ್ನಿ ಕಾರ್ಯಕ್ರಮ ಅಂತ ಗುರಿಗಳನ್ನು ತಂದು ವಿಭಿನ್ನವಾಗಿ ಪ್ರತಿಭಟನೆ ಮಾಡಲಾಯಿತು ನಾವು ವಿರುದ್ಧ ವೈಯಕ್ತಿಕ ವಿರುದ್ಧ ಇಲ್ಲ ಅವ್ರು ಮಾಡ್ತಕ್ಕಂಥ ತಗೊಳ್ತಕ್ಕಂಥ ದಾಖಲಾತಿ ವಿರುದ್ಧ ಹೋರಾಟವೇ ವೈಯಕ್ತಿಕವಾಗಿ ಏನಿಲ್ಲ ಆದರೆ ಆದರೆ ನಾವು ಇವತ್ತು ನಮ್ಮ ಮನೆಯಲ್ಲಿ ಮಟನ್ ಮಾಡ್ತೇವೆ ಮನೆ ಮನೆಯವರೆಗೆ ನಮ್ಮ ಹೊಸಲಿ ಮರೆಯವರು ಮಾರೇವ್ ನಾವು ಮನೆಗೆ ಮಟನ್ ಮಾಡ್ತೇವೆ ಅವ್ರು ಮಾಡ್ತಾರಾ ಅಂತ ಆ ಒಂದು ನಮ್ಮ ಒಂದು ತಿನ್ನುವುದು ಉಡುಗೆ ಒಬ್ಬ ಅಡಿಗೆಯಲ್ಲಿ ಅವ್ರು ನಮ್ಮ ಹಿಂದಿಗಿಲ್ಲ ಅವರೆಲ್ಲ ಇರ್ತಕ್ಕಂಥ ಮಹಾಸಂಘದವಿದೆ ಹಂಗಾಗಿ ನಮ್ಮ ಸಮುದಾಯಗಳು ಹೆಮ್ಮೆ ಆಗುತ್ತೆ ನಾವು ಸ್ವತಂತ್ರ ಬಂದಂತ ಎಲ್ಲ ಎಲ್ಲೊಬ್ರು ಒಬ್ಬ ಅಮಲಿ ಮಾಡೋ ಮಗ ಒಬ್ಬ ಕಾರ್ ಡ್ರೈವರ್ ಮಗ ಒಬ್ಬ ಕಾರ್ಯಕರ್ತರ ಮಗ ಒಬ್ಬ ಪೊಲೀಸರು ಡಾಕ್ಟರ್ ಮೇಲೆ ಆಗಿದೆ ಅಂತ ಮೇಲೆ ಒಟ್ಟಿಗೆ ಬರ್ತಾರೆ ಇದು ನ್ಯಾಯನಾ ಇದು ಅನ್ಯಾಯ ಅಂಗಾಯ ನಾವು ತಾನೆ ಎಚ್ಚರಗಳು ಇವತ್ತು ಜಾತಿ ಇವತ್ತು ನೂರ ತೊಂಬತ್ತೆಂಟು ಜಾತಿಯವರಿಗೆ ಸವರ್ಗ ತ್ರೀನಲ್ಲಿ ಇರ್ತಕ್ಕಂಥವರು ಇವತ್ತು ಟೂ ಎ ಸವರ್ಗ ಟೂ ಪ್ರಮಾಣ ಪತ್ರವನ್ನು ಪಡಿತಾ ಇದ್ದಾರೆ ಇವತ್ತು ಅದನ್ನು ನಾವು ವಿರೋಧಿಸಬೇಕಾಗಿದೆ ಇವತ್ತು ನೂರ ತೊಂಬತ್ತೆಂಟು ಜಾತಿಯಲ್ಲೇ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಕ್ಕಂತ ಹಿಂದುಳಿದಿರ್ತಕ್ಕಂಥ ಜನ ಇವತ್ತು ನೂರ ತೊಂಬತ್ತೆಂಟು ಜಾತಿಯಲ್ಲಿದ್ದಾರೆ ಅವರಿಗೆ ಎಲ್ಲಾ ರೀತಿಯಿಂದಲೂ ಮುಂದೆ ತರಬೇಕೆನ್ನೋ ಉದ್ದೇಶ ಇಟ್ಟುಕೊಂಡು ಸಂವಿಧಾನದಲ್ಲೇ ಇವತ್ತು ಹಿಂದುಳಿದ ಮತ್ತು ಹಕ್ಕ ಹಿಂದುಳಿದ ಜಾತಿಯವರಿಗೆ ವಿಶೇಷ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ ಬಂಧುಗಳೇ ಆದರೆ ಇವತ್ತು ಕೂಡಿಗೆ ತಾಲೂಕಿನಲ್ಲಿ ಏನಾಗಿದೆ ಇವತ್ತು ಸಂವಿಧಾನದಲ್ಲಿ ನಮಗಿರ್ತಕ್ಕಂಥ ಒಂದು ಹಕ್ಕನ್ನು ಅಸಂವಿಧಾನಿಕವಾಗಿ ಅಧಿಕಾರಿ ವರ್ಗ ಮತ್ತು ಕೆಲವು ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು ನೂರ ತೊಂಬತ್ತೆಂಟು ಜಾತಿಯವರಿಗೆ ಅನ್ಯಾಯವಾಗ್ತಾ ಇದೆ ಅನ್ಯಾಯ ಮಾಡುವ ಉದ್ದೇಶ ಇಟ್ಟುಕೊಂಡು ಇವತ್ತು ಅಪ್ಪನ ಜಾತಿ ಬಿಟ್ಟು ಅಮ್ಮನ ಜಾತಿ ಬಿಟ್ಟು ಯಾವುದೋ ಒಂದು ಬೇರೆ ಸುಳ್ಳು ದಾಖಲೆಯನ್ನು ತೆಗೆದುಕೊಂಡು ಇವತ್ತು ಪ್ರವ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ ಅಂದ್ರೆ ಇದು ನಿಜಕ್ಕೂ ನಮ್ಮ ಅಂತ ನಾನು ಬಳಸಿಕೊಳ್ತಾ ಇದ್ದೇನೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ ನಮ್ಮಲ್ಲಿ ನಾವು ಕಟ್ಟಿಲ್ಲ ಯೌಕ್ತಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಸೌಲಭ್ಯ ಬೇಕಂತಂದ್ರೆ ಇವತ್ತು ನೀವು ಹೋರಾಟ ಮಾಡೋದು ಅನಿವಾರ್ಯವಾಗಿದೆ ಬಂಧುಗಳೇ ಇವತ್ತು ನಾನು ಯಾಕೆ ಈ ಮಾತನ್ನು ಹೇಳ್ತಾ ಅಂದ್ರೆ ಕೂಡ್ಲಿಗಿ ತಾಲೂಕಿನಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಜನ ಈಗಾಗಲೇ ಕರಡು ಬಿದ್ದಲ್ಲಿರ್ತಕ್ಕಂಥ ಜನ ತೂಯ ಪ್ರಮಾಣ ಪತ್ರ ಪಡೆದಿದ್ದಾರೆ ರಾಜಕೀಯ ಸೌಲಭ್ಯ ಪಡೆದಿದ್ದಾರೆ ಆರ್ಥಿಕ ಸೌಲಭ್ಯ ಪಡೆದಿದ್ದಾರೆ ನಾವು ಸಪೋರ್ಟ್ ನೀವ್ ಅರ್ಥ ಮಾಡ್ಕೊಳ್ರಿ ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದೇನೆಂದ್ರೆ ನಾವು ಹಿಂದುಳಿದ ಜನ ಬೇಗ ನಾವು ಏನ್ ಮಾಡ್ತೀವಿ ಅನುಕಂಪ ತೋರಿಸ್ಬಿಡ್ತೀವಿ ಅವ್ರು ಬಂಡದ ಮಾತಿಗೆ ಅನುಕಂಪ ತೋರಿಸಿ ನಮ್ಮ ಒಳ ನಮ್ಮ ತಟ್ಟಿ ಅನ್ನವನ್ನ ನಾವು ಉಪಾಸಿದ್ರೆ ಚಿಂತೆಲ್ಲ ನೀನ್ ಉಂಡೋಗಪ್ಪ ಅಂತ ಉಳಿಸುವಂತ ಮನಸ್ಥಿತಿ ನಮ್ಮ ಹಿಂದುಳಿದ ಜಾತಿ ಅವರಲ್ಲಿ ಆ ಮನಸ್ಥಿತಿ ಹೋಗ್ಬೇಕು ಇವತ್ತು ನಮ್ಮ ಮಕ್ಕಳು ಬಹುಶಃ ರೂಪಿಸ್ಬೇಕು ನಿಮ್ಮೆಲ್ಲರಿಗೂ ಮೊಮ್ಮಕ್ಕಳ ಭವಿಷ್ಯ ಅಂತಂದ್ರೆ ಇವತ್ತು ಪ್ರವರ್ಗ ಟೂ ನೂರ ತೊಂಬತ್ತೆಂಟು ಜಾತಿ ಒಗ್ಗಟ್ಟಾಗಬೇಕು ನೂರ ತೊಂಬತ್ತೆಂಟು ಜಾತಿಗೆ ದೊರೀತಕ್ಕಂತ ಸೌಲಭ್ಯ ದೊರೀಬೇಕು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಇದೆ ಇವತ್ತು ಹಿಂದುಳಿದ ಜಾತಿಯಿಂದ ಸೌಲಭ್ಯ ಕೊಡ್ರ ಅಂತ ಹೇಳ್ಬಿಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರವರ್ಗ ತ್ರೀ ಅನ್ನ ಯಾಕೆ ಮಾಡಿದಾರಂದ್ರೆ ಅವರು ಪ್ರಬಲ ಇದಾರೆ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅವ್ರಿಗೆ ತ್ರೀ ಕೊಡ್ರಿ ಹಿಂದುಳಿದ ಇವರಿಗೆ ಟೂ ಕೊಡ್ರಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ಆದ್ರೆ ನಮ್ದೇ ಟೂ ಪ್ರಮಾಣ ಪತ್ರಕ್ಕೆ ನೀವು ಕೂಡ ದಾಖಲೆ ನೀಡಿರಲ್ಲ ನಿಮಗೆ ಏನಾದ್ರೂ ಮಾನವೀಯತೆ ಮನುಷ್ಯತ್ವ ಇದೆಯಾ ನಿಮಗೆ ನಾವು ವಿನಂತಿ ಮಾಡ್ಕೊಳ್ತೀವಿ ಇದು ಇಲ್ಲಿಗೆ ನಿಲ್ಬೇಕು ಮುಂದಿನ ದಿನಗಳಲ್ಲಿ ಏನಾದ್ರೂ ನಿಲ್ದಿದ್ರೆ ಮುಗ್ರವಾಗಿರ್ತಕ್ಕಂಥ ಹೋರಾಟ ಮಾಡ್ತೀವಿ ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ ಇವತ್ತು ಯಾರು ಇವತ್ತು ಕಾನೂನಿಗೆ ದೊಡ್ಡವರಲ್ಲ ಯಾರು ಇವತ್ತು ಈ ಸಂವಿಧಾನಕ್ಕೆ ದೊಡ್ಡವರಲ್ಲ ಸಂವಿಧಾನವನ್ನು ಗೌರವಿಸ್ರಿ ಕಾನೂನರಿಗೆ ಗೌರವ ಕೊಡ್ರಿ ಅವತ್ತು ನೀವು ವಿಧೇಯಕರಾಗ್ತೀರಿ ಮನುಷ್ಯರಾಗ್ತೀರಿ ಇದು ಈ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ಬಂಧುಗಳೇ ಯಾಕೆಂತಂದ್ರೆ